ನಮಸ್ಕಾರ. ಮಮ್ಮಟ ತನ್ನ ಕಾವ್ಯಪ್ರಕಾಶದಲ್ಲಿ ಕಾವ್ಯದ ಪ್ರಯೋಜನಗಳನ್ನು ಬಹಳ ಚೆನ್ನಾಗಿ ನಿರೂಪಿಸ್ತಾನೆ. ಕಾವ್ಯಂ ಯಶಸೇ ಅರ್ಥಕೃತೆ ವ್ಯವಹಾರವಿದೆ ಶಿವೇತರ ಕ್ಷತಯೇ ಸದ್ಯಃಪರ ನಿರ್ವೃತಯೇ ಕಾಂತಾಸಂಹಿತತೆಯ ಉಪದೇಶಯುಜೇ ಅಂತ ಹೇಳಿಬಿಡ್ತಾನೆ. ಕಾವ್ಯದ ಪ್ರಯೋಜನಗಳು ಇವು. ಕೀರ್ತಿಯನ್ನು ಗಳಿಸುವಂಥದ್ದು, ಯಶಸ್ಸನ್ನು ಪಡೆಯುವಂಥದ್ದು, ಧನ ಸಂಪಾದನೆಗೆ ಇದು ಮಾರ್ಗವೂ ಆಗಬಹುದು. ವ್ಯವಹಾರ ಜ್ಞಾನವನ್ನು ವೃದ್ಧಿಸುವುದಕ್ಕೆ ಈ ಕಾವ್ಯ ಕಾರಣವಾಗ್ತದೆ. ಅಮಂಗಳವನ್ನು ಪರಿಹಾರ ಮಾಡಿ ಮಂಗಲದ ದಾರಿಯಲ್ಲಿ ಕೊಂಡು ಹೋಗುವುದಕ್ಕೆ ಈ ಕಾವ್ಯ ಕಾರಣವಾಗ್ತದೆ. ಓದಿದ ಮರುಕ್ಷಣದಲ್ಲಿ ಆಹ್ಲಾದವನ್ನು, ಸಂತೋಷವನ್ನು ಈ ಕಾವ್ಯಗಳು ಉಂಟು ಮಾಡ್ತವೆ. ಪ್ರಿಯಳಾದಂಥ ಕಾಂತೆಯು ಮನವೊಲಿಸಿ ಹೇಳಿದಂಥ ಉಪದೇಶವೂ ಕೂಡ ಕಾವ್ಯವೇ ಆಗಿದೆ. ಅಂದರೆ ಕಾವ್ಯದ ಉದ್ದೇಶಗಳನ್ನು ಹೇಳುವಾಗ ಕಾವ್ಯದ ಉದ್ದೇಶಗಳಲ್ಲಿ ಒಂದು ಉಪದೇಶ ಎನ್ನುವುದನ್ನು ಕೂಡ ಮಮ್ಮಟ ಹೇಳ್ತಾನೆ. ಹಾಗಾಗಿ ನಮ್ಮ ಹಿರಿಯರು ಉಪದೇಶಾತ್ಮಕವಾಗಿರತಕ್ಕಂಥ ಅನೇಕ ಗ್ರಂಥಗಳನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸಮಾಜದ ಜನರೆಲ್ಲ ಸನ್ಮಾರ್ಗದಲ್ಲಿ ಹೋಗಬೇಕು, ಒಳಿತಿನ ದಾರಿಯಲ್ಲಿ ಹೋಗಿ ಒಳಿತನ್ನೇ ಕಾಣಬೇಕು ಎನ್ನತಕ್ಕಂಥ ಆಶಯ ನಮ್ಮ ಹಿರಿಯರಿಗಿತ್ತು. ನಮ್ಮ ಹಿರಿಯರ ಜೀವನ ವಿಧಾನವೇ ಹಾಗೆ. ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಅವಲೋಕನ ಮಾಡಿ ನಾವು ನೋಡಿದರೆ ಇಹದ ಮೇಲೆ ನಿಂತುಕೊಂಡು ಪರವನ್ನು ಕೈಗೆ ಎಟುಕಿಸಿಕೊಳ್ಳತಕ್ಕಂಥ ನಿರಂತರವಾದಂಥ ಪ್ರಯತ್ನವನ್ನು ಭಾರತೀಯರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ದೇವರ ಬಗ್ಗೆ, ಧರ್ಮದ ಬಗ್ಗೆ, ಸತ್ಯದ ಬಗ್ಗೆ ಒಲವು ಹೆಚ್ಚು. ಇದನ್ನೇ ತಮ್ಮ ಕಾವ್ಯಗಳಲ್ಲಿ ನಿರೂಪಣೆ ಕೂಡ ಮಾಡ್ತಾರೆ. ಬುದ್ಧಿ ಮತ್ತು ಬಾಳು ಇದಕ್ಕೆ ಅನುಗುಣವಾಗಿಯೇ ರೂಪಿಸಿಕೊಂಡದ್ದನ್ನು ನಾವು ಕಾಣ್ತೇವೆ. ವೇದ ಗ್ರಂಥಗಳನ್ನು, ಪುರಾಣಗಳನ್ನು, ಇತಿಹಾಸಗಳನ್ನು, ಕಾವ್ಯಾದಿ ಗ್ರಂಥಗಳನ್ನು ನೋಡಿದರೆ ಇಲ್ಲೆಲ್ಲ ಉಪದೇಶಾತ್ಮಕವಾದ ಸಮಾಜವನ್ನು ಒಳಿತಿನ ದಾರಿಯಲ್ಲಿ ಕೊಂಡು ಹೋಗಬಹುದಾದಂಥ ಅನೇಕ ಶ್ಲೋಕಗಳು ಇರುವುದನ್ನು ನಾವು ಗಮನಿಸ್ತೇವೆ. ಋಗ್ವೇದದಲ್ಲಿ ಕೂಡ ಇಂತಹ ಘಟನೆಗಳು ಸಿಗ್ತವೆ. ಐತರೇಯ ಬ್ರಾಹ್ಮಣದ ಒಂದು ಉಪಾಖ್ಯಾನ ನೀತಿಯನ್ನು ಬೋಧಿಸುವುದಕ್ಕಾಗಿಯೇ ಇದೆ. ಇನ್ನು ಉಪನಿಷತ್ತುಗಳಲ್ಲಿ, ಸೂತ್ರಗಳಲ್ಲಿ ಕೂಡ ನೀತಿ ವಿಶಿಷ್ಟವಾದಂಥ ಸ್ಥಾನವನ್ನು ಪಡೆದಿರುವುದನ್ನು ನಾವು ಅದನ್ನು ಓದುವಾಗ ಗಮನಿಸ್ತೇವೆ. ಉತ್ತಮವಾದಂಥ ಜೀವನವನ್ನು ಸಾಗಿಸಲಿಕ್ಕೆ ಬೇಕಾದಂಥ ಆದರ್ಶಗಳು ಯಾವುವು, ನೀತಿಗಳು ಯಾವುವು, ಇದನ್ನು ಮಹಾಭಾರತದಂಥ ಗ್ರಂಥಗಳು ಕೂಡ ಉಪದೇಶಿಸ್ತವೆ. ರಾಮಾಯಣವು ಇಂತಹ ಸಂಸ್ಕೃತಿ ಪರಕವಾಗಿರತಕ್ಕಂಥ ವಿಷಯಗಳಿಗೆ ಆಶ್ರಯ ತಾಣವಾಗಿದೆ. ನೀತಿಗೆ ಸಾಗರವೇ ಆದಂಥದ್ದು ರಾಮಾಯಣ. ಹಾಗಾಗಿ ಈ ಗ್ರಂಥಗಳೆಲ್ಲ ಸಮಾಜದ ಒಳಿತಿಗಾಗಿವೆ. ಉಪದೇಶದ ಮೂಲಕ ಸಮಾಜವನ್ನು ತಿದ್ದುವಂತಹ ಪ್ರಯತ್ನವನ್ನು ಕೂಡ ಮಾಡಿವೆ. ಆದರ್ಶ ಪುರುಷನನ್ನು ದೃಷ್ಟಾಂತವಾಗಿ ಕೊಟ್ಟು ಸಮಾಜದ ಜನರು ಇವರ ಮಾರ್ಗವನ್ನು ಅನುಸರಿಸಬೇಕು. ರಾಮಾದಿವತ್ ವರ್ತಿತವ್ಯಂನ ರಾವಣಾದಿವತ್, ರಾಮನಂತೆ ವರ್ತಿಸಿರಿ, ರಾವಣನಂತೆ ಅಲ್ಲ. ಎರಡು ದೃಷ್ಟಾಂತಗಳ ಕಣ್ಣೆದುರಿನಲ್ಲಿಟ್ಟು ಯಾವುದಕ್ಕೆ ಯಾವುದು ಫಲ ಎನ್ನುವುದನ್ನು ಕಾವ್ಯಗಳು ನಿರೂಪಿಸಿದ್ದನ್ನು ನಾವು ಕಾಣ್ತೇವೆ.
ಇನ್ನು ಸಮಾಜವನ್ನು ತಿದ್ದುವುದಕ್ಕಾಗಿಯೇ ಬರೆದಂತಹ ನೀತಿಪರಕವಾದಂಥ ಶ್ಲೋಕಗಳಿಗಾಗಿಯೇ ಪ್ರತ್ಯೇಕವಾದಂಥ ಗ್ರಂಥಗಳು ಇರುವುದನ್ನು ನಾವು ಗಮನಿಸ್ತೇವೆ. ಇಂಥದ್ದನ್ನು ಸುಭಾಷಿತ ಗ್ರಂಥಗಳು, ಸೂಕ್ತಿ ಸಂಗ್ರಹಗಳು ಅಂತ ನಾವು ಕರೀತೇವೆ. ಅಂದರೆ ನೀತಿಯನ್ನು ಬೋಧಿಸುವುದಕ್ಕಾಗಿಯೇ ಹೊರಟಂಥ ಗ್ರಂಥಗಳು ಇವು. ಇದರಲ್ಲಿ ಅಧ್ಯಾತ್ಮ ಬುದ್ಧಿಯೇ ಪ್ರಧಾನವಾದಂಥದ್ದು. ಅಂದರೆ ಭಗವಂತನೊಬ್ಬ ಇದ್ದಾನೆ, ನಾವು ಮಾಡತಕ್ಕಂಥ ಸರಿತಪ್ಪುಗಳನ್ನು ಆತ ಗಮನಿಸ್ತಾನೆ. ಹಾಗಾಗಿ ಒಳಿತಿಗೆ ಒಳ್ಳೆಯ ಫಲ, ಕೆಡುಕಿಗೆ ಕೆಟ್ಟ ಫಲ. ಹಾಗಾಗಿ ಭಗವಂತನನ್ನು ಮೆಚ್ಚಿಸಬೇಕಾದರೆ ಒಳಿತಿನ ದಾರಿಯಲ್ಲಿ ಹೋಗಬೇಕು ಎನ್ನತಕ್ಕಂಥ ಸಂದೇಶವನ್ನು ಈ ನೀತಿ ಕಾವ್ಯಗಳು ಕೊಡ್ತಾ ಇವೆ. ಇನ್ನು ಮತತತ್ವ ಪ್ರಧಾನವಾಗಿರತಕ್ಕಂಥ ಗ್ರಂಥಗಳು ಕೂಡ ಇರುವುದನ್ನು ನಾವು ಗಮನಿಸ್ತೇವೆ. ಒಟ್ಟಿನಲ್ಲಿ ಮನಸ್ಸಿಗೆ ಶಾಂತಿಯನ್ನು ಪಡೆಯತಕ್ಕಂಥ ದಾರಿಯನ್ನು ನೀತಿ ಕಾವ್ಯಗಳು ಕಲಿಸ್ತವೆ. ಜನನ ಮರಣಗಳಿಂದ ಬಿಡುಗಡೆಯನ್ನು ಹೊಂದಿ ಮುಕ್ತಿಗೆ ಹೋಗಬೇಕಾದಂಥ ದಾರಿಯನ್ನು ಕೂಡ ಅವು ತಿಳಿಸ್ತವೆ. ಸುಖ ದುಃಖಗಳ ನಡುವಿನ ವ್ಯತ್ಯಾಸವನ್ನು, ಪಾಪ ಪುಣ್ಯಗಳ ನಡುವೆ ಇರತಕ್ಕಂಥ ಅಂತರವನ್ನು, ಸತ್ಯ ಮಿಥ್ಯೆಗಳ ನಡುವಿರತಕ್ಕಂಥ ಅಂತರವನ್ನು ಹೇಗೆ ಗುರುತಿಸಬೇಕು ಎನ್ನುವುದನ್ನು ಈ ಶ್ಲೋಕಗಳು ನಮಗೆ ತಿಳಿಸಿಕೊಡ್ತವೆ. ಕಾಮ ಪ್ರೇಮದ ನಡುವೆ ಇರತಕ್ಕಂಥ ಅಗಾಧವಾದ ವ್ಯತ್ಯಾಸವನ್ನು ನೀತಿ ಕಾವ್ಯಗಳು ತಿಳಿಸಿಕೊಡ್ತವೆ. ಶಾಶ್ವತ ಯಾವುದು, ಅಶಾಶ್ವತ ಯಾವುದು ಎನ್ನುವುದನ್ನು ನೀತಿ ಕಾವ್ಯಗಳು ಹೇಳ್ತವೆ. ಧರ್ಮ ಅಧರ್ಮದ ನಡುವೆ ಇರತಕ್ಕಂಥ ದೊಡ್ಡ ಗೆರೆಯನ್ನು ನಮಗೆ ತೋರಿಸಿಕೊಡ್ತವೆ. ಆಚಾರ ಅನಾಚಾರಗಳ ನಡುವೆ ಇರತಕ್ಕಂತಹ ಅಂತರ ಯಾವುದು ಅನ್ನೋದನ್ನು ಹೇಳ್ತವೆ. ಒಟ್ಟಿನಲ್ಲಿ ಈ ಎಲ್ಲ ದ್ವಂದ್ವಗಳ ವಿವೇಚನೆಯನ್ನು ಮಾಡಿ, ಅಧ್ಯಾತ್ಮ ಚಿಂತನೆಯನ್ನು ಮಾಡಿ, ಸಹನೆಯನ್ನು ರೂಢಿಸಿಕೊಳ್ಳುವಂಥದ್ದನ್ನು, ಸತ್ಯ ಮಾರ್ಗದಲ್ಲಿ ಹೋಗುವಂಥದ್ದನ್ನು ಈ ನೀತಿ ಕಾವ್ಯಗಳು ನಮಗೆ ಕಲಿಸಿಕೊಡ್ತವೆ. ಇವು ಸಾಧಾರಣವಾದಂಥ ನೀತಿ ಮಾತುಗಳು, ಗಾದೆ ಮಾತುಗಳು ಅಲ್ಲ. ಈ ಕಾವ್ಯಗಳ ಜೊತೆಯಲ್ಲಿ ಅದು ಸೇರಿಕೊಂಡಾಗ ಅಲ್ಲಿ ಅಲಂಕಾರ ಇದೆ, ಅಲ್ಲಿ ರಸ ಇದೆ, ಅಲ್ಲಿ ಭಾವ ಇದೆ. ಓದುವಾಗಲೇ ಮನಸ್ಸಿಗೆ ಅವು ಹಿತವನ್ನು ಉಂಟು ಮಾಡ್ತವೆ. ಒಂದು ಕಾವ್ಯವನ್ನು ಓದಿದಾಗ ಎಂಥ ಅದ್ಭುತವಾದ ಅಪೂರ್ವವಾದಂಥ ಅನುಭವ, ಮನಸ್ಸಿಗೆ ಶಾಂತಿ ದೊರೀತದೆಯೋ ಅಂತಹ ಶಾಂತಿ ಇಂತಹ ಸುಭಾಷಿತಗಳನ್ನು, ನೀತಿ ಕಾವ್ಯಗಳನ್ನು ಓದಿದಾಗ ಕೂಡ ಉಂಟಾಗ್ತದೆ. ಮನಸ್ಸಿನ ಗೊಂದಲಕ್ಕೆ ಸಿಲುಕಿ ಅದು ನೋವನ್ನು ಅನುಭವಿಸ್ತಾ ಇದ್ದರೆ ಒಂದು ಸುಭಾಷಿತ ಮನಸ್ಸಿನ ದೋಷಗಳನ್ನೆಲ್ಲ ನಿವಾರಣೆ ಮಾಡಿ ಮನಸ್ಸಿಗೆ ನೆಮ್ಮದಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಕೂಡ ಮಾಡಬಲ್ಲದು. ಇಂಥ ಅನೇಕ ಕಾವ್ಯಗ್ರಂಥಗಳು, ನೀತಿ ಕಾವ್ಯ ಪರಕವಾದಂಥ ಗ್ರಂಥಗಳು ಸಂಸ್ಕೃತದಲ್ಲಿವೆ. ಅವುಗಳನ್ನು ಅವಲೋಕನ ಮಾಡ್ತಾ ಹೋದರೆ ಅದರಲ್ಲಿ ಪ್ರಧಾನವಾದಂಥದ್ದು ಒಂದು ಚಾಣಕ್ಯ ನೀತಿ ಅಂತ ಕರಿತೇವೆ. ಚಾಣಕ್ಯನೇ ಈ ಗ್ರಂಥವನ್ನು ಬರೆದನು ಅಂತ ಕೇಳಿದರೆ ಖಂಡಿತವಾಗಿ ಅಲ್ಲ. ರಾಜನೀತಿಗಳಲ್ಲಿ ನಿಪುಣನಾದವನು ಚಾಣಕ್ಯ. ಆತನ ಅರ್ಥಶಾಸ್ತ್ರ ಅತ್ಯಂತ ಪ್ರಸಿದ್ಧವಾದದ್ದು. ಚಾಣಕ್ಯನ ಹೆಸರಿನಲ್ಲಿ ಗ್ರಂಥವನ್ನು ಬರೆದು ಕೊಟ್ಟರೆ ಇದು ಪ್ರಸಿದ್ಧಿಗೆ ಬಂದೀತು ಎನ್ನುವ ಕಾರಣದಿಂದ ಈ ಹೆಸರನ್ನು ಕೊಟ್ಟಿದ್ದಾರೆ. ಇದಕ್ಕೆ ಚಾಣಕ್ಯ ರಾಜನೀತಿ ಅಥವಾ ವೃದ್ಧ ಚಾಣಕ್ಯ, ಲಘು ಚಾಣಕ್ಯ ಹೀಗೆಲ್ಲ ಹೆಸರುಗಳನ್ನು ಕೊಟ್ಟಿದ್ದಾರೆ.
ಇದರ ಸಂಸ್ಕರಣದಲ್ಲಿ ಕೆಲವುದರಲ್ಲಿ 17 ಪ್ರಕರಣಗಳಿವೆ, ಇನ್ನು ಕೆಲವುದರಲ್ಲಿ 18 ಪ್ರಕರಣಗಳಿವೆ, ಕೆಲವುದರಲ್ಲಿ 340 ಶ್ಲೋಕಗಳಿವೆ, ಇನ್ನು ಕೆಲವುದರಲ್ಲಿ 576 ಶ್ಲೋಕಗಳಿವೆ. ಆದರೆ ಇಲ್ಲಿ ಸಮಾಜದಲ್ಲಿ ಮನುಷ್ಯ ಬದುಕಬೇಕಾದರೆ ಹೋಗಬೇಕಾದಂಥ ದಾರಿ ಯಾವುದು, ಪರಿಶುದ್ಧವಾದ ಬದುಕನ್ನು ನಡೆಸಲಿಕ್ಕೆ ಬೇಕಾದಂತಹ ಜೀವನ ಉತ್ಸಾಹ ಹೇಗಿರಬೇಕು, ಇದೆಲ್ಲವನ್ನು ಹೇಳ್ತದೆ. ಬಡತನ ಸಿರಿತನದ ನಡುವಿನ ಅಂತರ, ವಿಧಿಯ ವಿಪರ್ಯಯ, ಇದೆಲ್ಲ ನೀತಿವಾಕ್ಯಗಳ ಮೂಲಕ ಇಲ್ಲಿ ಬರ್ತವೆ. ಲೋಕ ಸಾಧಾರಣವಾಗಿರತಕ್ಕಂಥ ನೀತಿಯನ್ನು, ಮನುಷ್ಯ ಪ್ರಯತ್ನಕ್ಕೆ ಇರತಕ್ಕಂಥ ಶಕ್ತಿಯನ್ನು, ಧರ್ಮ ಅಧರ್ಮಗಳ ನಡುವೆ ಇರತಕ್ಕಂಥ ದೊಡ್ಡದಾದ ಅಂತರವನ್ನು ಈ ನೀತಿ ಕಾವ್ಯಗಳು ಹೇಳ್ತಾ ಹೋಗ್ತವೆ. ಅಷ್ಟು ಮಾತ್ರ ಅಲ್ಲ, ಪಶುಪಕ್ಷಿಗಳಿಂದ ಮನುಷ್ಯ ಗ್ರಹಿಸಬೇಕಾಗಿರತಕ್ಕಂಥ ಉತ್ತಮವಾದಂಥ ಗುಣಗಳು ಯಾವುವು ಎನ್ನುವುದನ್ನು ಕೂಡ ಈ ನೀತಿ ಕಾವ್ಯಗಳು, ಅದರಲ್ಲಿಯೂ ಚಾಣಕ್ಯ ನೀತಿ ನಮಗೆ ತಿಳಿಸಿಕೊಡ್ತದೆ. ಚಾಣಕ್ಯ ನೀತಿಯ ಕೆಲವು ಶ್ಲೋಕಗಳನ್ನು ನಾವಿವತ್ತು ಅವಲೋಕನ ಮಾಡುವಂಥ ಪ್ರಯತ್ನ ಮಾಡೋಣ. ಉತ್ತಮಳಾದಂಥ ಹೆಂಡತಿ ಇದ್ದಳು ಅಂತಾದರೆ ಮನೆ ಅದು ಮನೆಯಲ್ಲ, ಅದು ಸ್ವರ್ಗಕ್ಕೆ ಸಮಾನ. ಈ ಕುರಿತಂತೆ ಒಂದು ಒಳ್ಳೆಯ ಮಾತು ಬರ್ತದೆ. ಸಾ ಭಾರ್ಯ ಯಾ ಶುಚಿರ್ದಕ್ಷ, ಸಾ ಭಾರ್ಯ ಯಾ ಪತಿವ್ರತ, ಸಾ ಭಾರ್ಯ ಯಾ ಪತಿಪ್ರೀತ, ಸಾ ಭಾರ್ಯ ಸತ್ಯವಾದಿನಿ. ಅವಳು ನಿಜವಾದ ಹೆಂಡತಿ, ಪರಿಶುದ್ಧಳಾದವಳು, ಎಲ್ಲ ಕೆಲಸವನ್ನು ದಕ್ಷತೆಯಿಂದ ಮಾಡಬಲ್ಲವಳು, ಪತಿವ್ರತಳಾದವಳು, ಪತಿಗೆ ಪ್ರಿಯಳಾದವಳು, ಯಾವಾಗಲೂ ಸತ್ಯವನ್ನು ನುಡಿಯುವವಳು. ಇಂತಹ ಹೆಂಡತಿ ಮನೆಯಲ್ಲಿ ಇದ್ದಳು ಅಂತಾದರೆ ಆ ಮನೆ ನಾಕಕ್ಕೆ ಸಮಾನವಾದದ್ದು, ಆ ಮನೆಯೇ ಸ್ವರ್ಗ. ಈ ಬಗೆಯಲ್ಲಿ ಪತಿವ್ರತಳಾದಂಥ ಹೆಂಡತಿ ಯಾವ ರೀತಿಯಲ್ಲಿ ಮನೆಯನ್ನು ಬೆಳಗುತ್ತಾಳೆ ಎನ್ನುವುದನ್ನು ಚಾಣಕ್ಯ ನೀತಿ ಹೇಳುತ್ತದೆ. ಜಗತ್ತಿನಲ್ಲಿ ಸತ್ಯವೇ ಶ್ರೇಷ್ಠವಾದದ್ದು, ಎಲ್ಲರೂ ಹೇಳಿದಂಥ ಸತ್ಯದ ಮಾತು. ಆ ಸತ್ಯದ ಮಹತ್ವವನ್ನು ಹೇಳಲಿಕ್ಕೆ ಕೂಡ ಚಾಣಕ್ಯ ನೀತಿಯಲ್ಲಿ ಶ್ಲೋಕ ಇದೆ. ಸತ್ಯೇನ ಧಾರ್ಯತೆ ಪೃಥ್ವೀ, ಸತ್ಯೇನ ತಪ್ಯತೆ ರವಿಃ, ಸತ್ಯೇನ ವಾತಿ ವಾಯುಶ್ಚ, ಸರ್ವಂ ಸತ್ಯೇ ಪ್ರತಿಷ್ಠಿತಂ. ಎಷ್ಟು ಚಂದದ ಮಾತು. ಸತ್ಯದಿಂದಲೇ ಈ ಭೂಮಂಡಲವು ಧರಿಸಲ್ಪಟ್ಟಿದೆ. ಸತ್ಯದ ಕಾರಣದಿಂದಲೇ ಪ್ರಕಾಶಮಾನನಾದಂಥ ಸೂರ್ಯನು ಇಲ್ಲಿ ಬೆಳಗುತ್ತಿದ್ದಾನೆ. ಸತ್ಯದ ಕಾರಣದಿಂದಲೇ ಗಾಳಿಯು ಬೀಸುತ್ತಿದೆ. ಎಲ್ಲವೂ ಸತ್ಯದಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಸತ್ಯವಿಲ್ಲದೆ ಜಗತ್ತು ನಡೆಯಲಾರದು ಎನ್ನುವುದನ್ನು ಈ ಶ್ಲೋಕ ಹೇಳ್ತಾ ಇದೆ. ಇನ್ನು ರಾಜ್ಯವನ್ನು ಆಳತಕ್ಕಂಥ ರಾಜ ಹೇಗಿರಬೇಕು? ಇದು ವೃದ್ಧ ಚಾಣಕ್ಯದಲ್ಲಿ ಬರುವಂಥ ಮಾತು. ರಾಜ್ಞಿ ಧರ್ಮಿಣಿ ಧರ್ಮಿಷ್ಠಾಹ ಪಾಪೇ ಪಾಪಾಹ ಸಮೇ ಸಮಾಹ ರಾಜಾನಂ ಅನುವರ್ತಂತೆ ಯಥಾ ರಾಜ ತಥಾ ಪ್ರಜಾಹ.
ರಾಜನು ಧರ್ಮಿಷ್ಠನಾದ ಅಂತಾದರೆ, ರಾಜನು ಧರ್ಮದ ಮಾರ್ಗದಲ್ಲಿ ನಡೆದ ಅಂತಾದರೆ ಪ್ರಜೆಗಳು ಧರ್ಮದ ಮಾರ್ಗದಲ್ಲಿಯೇ ನಡೆಯುತ್ತಾರೆ. ರಾಜನು ಪಾಪಿಷ್ಠನಾದರೆ, ಪಾಪದ ಮಾರ್ಗದಲ್ಲಿ ಹೋದರೆ ಪ್ರಜೆಗಳೂ ಪಾಪದ ಮಾರ್ಗದಲ್ಲಿ ಹೋಗ್ತಾರೆ. ರಾಜಾನಂ ಅನುವರ್ತಂತೆ, ನಮ್ಮ ರಾಜ ಹೇಗಿದ್ದಾನೋ ಅದೇ ಮಾರ್ಗದಲ್ಲಿ ನಾವು ಹೋಗ್ತೇವೆ ಅಂತ ಹೇಳಿ ರಾಜನನ್ನು ಅವರು ಅನುಸರಿಸಿ ನಡೀತಾರೆ. ಹೇಗೆ ರಾಜನೋ ಹಾಗೆ ಪ್ರಜೆಗಳು. ಇದು ರಾಜನಿಗೆ ಕೊಟ್ಟ ಎಚ್ಚರಿಕೆಯ ಮಾತು. ನೀನು ತಪ್ಪು ದಾರಿಯಲ್ಲಿ ಹೋದೆ ಅಂತಾದರೆ ಪ್ರಜೆಗಳು ತಪ್ಪು ದಾರಿಯಲ್ಲಿ ಹೋಗ್ತಾರೆ. ನೀನು ನೈತಿಕತೆಯನ್ನು ಮೀರಿ ವ್ಯವಹರಿಸಿದೆ ಅಂತಾದರೆ ಪ್ರಜೆಗಳು ನೈತಿಕತೆಯನ್ನು ಮೀರಿ ವ್ಯವಹರಿಸ್ತಾರೆ. ನಿನ್ನನ್ನು ನೋಡಿ ಪ್ರಜೆಗಳು ಕಲಿತಾರೆ. ಹಾಗಾಗಿ ನೀನು ಸನ್ಮಾರ್ಗದಲ್ಲಿ ಹೋಗಬೇಕು. ಇದು ರಾಜನಿಗೆ ಕೊಟ್ಟ ಎಚ್ಚರಿಕೆಯ ಮಾತು ಹೌದು. ಒಂದು ಮನೆಯಲ್ಲಿ ಒಬ್ಬ ಮಗ ಸಂಸ್ಕಾರವಂತನಾಗಿ ಒಳ್ಳೆಯ ದಾರಿಯಲ್ಲಿ ಹೋದರೆ ಇಡೀ ಕುಲ ಹೆಮ್ಮೆ ಪಡುತ್ತದೆ. ಇದಕ್ಕೆ ಕೂಡ ಆಧಾರಭೂತವಾದಂಥ ಶ್ಲೋಕವನ್ನು ಚಾಣಕ್ಯ ನೀತಿ ಕೊಡ್ತದೆ. ಏಕೇನಾಪಿ ಸುಪುತ್ರೇಣ ವಿದ್ಯಾಯುಕ್ತೇನ ಸಾಧುನ ಆಹ್ಲಾದಿತಂ ಕುಲಂ ಸರ್ವಂ ಯಥಾ ಚಂದ್ರೇಣ ಶರ್ವರಿ. ಬಹಳ ಚಂದದ ಮಾತು. ಮನೆಯಲ್ಲಿ ಹುಟ್ಟಿದಂಥ ಒಬ್ಬನೇ ಒಬ್ಬ ಮಗ ಉತ್ತಮವಾದ ಸಂಸ್ಕಾರವನ್ನು ಪಡೆದು ವಿದ್ಯಾಯುಕ್ತೇನ ಸಾಧುನ, ಅತ್ಯಂತ ಉತ್ತಮವಾದ ಶ್ರೇಷ್ಠವಾದ ವಿದ್ಯೆಯನ್ನು ಸಂಪಾದನೆ ಮಾಡಿದ ಅಂತಾದರೆ ಆ ಕುಲಕ್ಕೆ ಎಲ್ಲಿಲ್ಲದಂತಹ ಗೌರವ, ಆ ಕುಲದ ಗೌರವ ಹೆಚ್ಚಾಗ್ತದೆ. ಹೇಗೆಂದರೆ ರಾತ್ರಿಯ ಕಾಲದಲ್ಲಿ ಎಲ್ಲ ಕಡೆಯಲ್ಲಿ ಕತ್ತಲೆ ಆವರಿಸಿದಾಗ ನೀಲ ಗಗನದ ಮಧ್ಯದಲ್ಲಿ ಚಂದ್ರನೊಬ್ಬ ಉದಿಸಿ ಬಂದ ಅಂತಾದರೆ ಹೇಗೆ ಇಡೀ ಭೂಮಂಡಲವನ್ನು ಗಗನವನ್ನು ಆತ ಬೆಳಗುತ್ತಾನೆಯೋ ಆ ರೀತಿಯಲ್ಲಿ ವಿದ್ಯೆಯನ್ನು ಪಡೆದಂಥ ಒಬ್ಬ ಮಗ ಇಡೀ ಕುಲದ ಕೀರ್ತಿಯನ್ನು ಹೆಚ್ಚಿಸ್ತಾನೆ, ಕುಲವು ಅವನಿಂದ ಸಂತೋಷವನ್ನು ಅನುಭವಿಸ್ತದೆ. ಈ ರೀತಿಯಲ್ಲಿ ಚಾಣಕ್ಯ ನೀತಿ ಹೇಳುತ್ತದೆ. ಅತ್ಯಂತ ಸರಳವಾಗಿ ಮನಸ್ಸಿಗೆ ಹಿತವಾಗುವ ರೀತಿಯಲ್ಲಿ ಇದು ಬೋಧನೆಯನ್ನು ಮಾಡ್ತದೆ, ನೀತಿಯನ್ನು ಉಪದೇಶ ಮಾಡ್ತದೆ. ಎಷ್ಟು ಚಂದದ ಮಾತು, ಒಳ್ಳೊಳ್ಳೆಯ ಶ್ಲೋಕಗಳಲ್ಲಿ ಬರ್ತವೆ. ಸಮಾಜದಲ್ಲಿ ಬದುಕಬೇಕಾದರೆ ಗೌರವವೇ ಪ್ರಧಾನವಾದದ್ದು, ಮಾನವನ್ನು ರಕ್ಷಣೆ ಮಾಡಿಕೊಳ್ಳಬೇಕಾದದ್ದು ಪ್ರತಿಯೊಬ್ಬನ ಕರ್ತವ್ಯ ಅಂತ ಹೇಳುವುದಕ್ಕೆ ಚಾಣಕ್ಯ ನೀತಿಯಲ್ಲಿ ಮಾತಿದೆ. ವರಂ ಪ್ರಾಣ ಪರಿತ್ಯಾಗೋ ನ ಮಾನ ಪರಿಕಂಠನಂ ಪ್ರಾಣತ್ಯಾಗ ಕ್ಷಣಂ ಚೈವ ಮಾನಭಂಗೋ ದಿನೇ ದಿನೇ. ಪ್ರಾಣ ಪರಿತ್ಯಾಗವನ್ನಾದರೂ ಮಾಡಬಹುದು, ಆದರೆ ಗೌರವವನ್ನು ಕಳೆದುಕೊಂಡು ಸಮಾಜದಲ್ಲಿ ಬದುಕಲಾರದು ಅಂತ ಹೇಳುವ ಮೂಲಕ ಸಮಾಜದಲ್ಲಿ ಗೌರವಯುತವಾಗಿ ಬದುಕುವುದು ಎಷ್ಟು ಅನಿವಾರ್ಯ ಎನ್ನುವುದನ್ನು ಚಾಣಕ್ಯ ನೀತಿಯ ಶ್ಲೋಕ ಹೇಳುತ್ತದೆ. ಚಾಣಕ್ಯ ನೀತಿಯಲ್ಲಿ ಬರೋ ಇನ್ನೊಂದು ಮಾತು ಬಹಳ ಚಂದದು. ಈ ಜಗತ್ತಿನಲ್ಲಿ ಸಾಕಷ್ಟು ಜನ ಮಾತಾಡ್ತಾರೆ, ಮಾತನಾಡುವುದನ್ನು ಕೇಳುವವರೇ ಇಲ್ಲದಿದ್ದರೆ, ಶ್ರೋತೃಗಳಿಲ್ಲ ಅಂತಾದರೆ ಮಾತನಾಡುವನಿಗೆ ಎಲ್ಲಿ ಬೆಲೆ? ಕಿಂ ಕರಿಷ್ಯತಿ ವಕ್ತಾರಃ ಶ್ರೋತಾ ಯತ್ರ ನ ವಿದ್ಯತೆ ನಗ್ನ ಕ್ಷಪಣಕೇ ದೇಶೇ ರಜಕ ಕಿಂ ಕರಿಷ್ಯತಿ. ಎಷ್ಟು ಚಂದದ ದೃಷ್ಟಾಂತ.
ಮಾತನಾಡುವವನಿದ್ದಾನೆ, ಒಳ್ಳೆಯ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದಾನೆ, ಒಳ್ಳೆಯ ಕಾವ್ಯಗಳನ್ನು ಓದಿಕೊಂಡಿದ್ದಾನೆ, ಚೆನ್ನಾಗಿ ಉಪದೇಶ ಮಾಡ್ತಾನೆ, ಚೆನ್ನಾಗಿ ಭಾಷಣ ಮಾಡ್ತಾನೆ, ವಕ್ತಾರ ಹೌದು. ಆದರೆ ಅದನ್ನು ಕೇಳತಕ್ಕಂಥ ಕಿವಿಗಳು ಇರಲಿಲ್ಲ ಅಂತಾದರೆ, ಶ್ರೋತಾ ಯತ್ರ ನ ವಿದ್ಯತೆ ನಗ್ನ ಕ್ಷಪಣಕೇ ದೇಶೆ, ಬಟ್ಟೆಯನ್ನು ಧರಿಸದೇ ಇರತಕ್ಕಂತಹ ಕ್ಷಪಣಕರೇ ಜನರು ತುಂಬಿ ಹೋದರು ಅಂತಾದರೆ, ನಗ್ನ ಶರೀರಿಗಳೇ ಜಗತ್ತಿನಲ್ಲಿ ತುಂಬಿ ಹೋದರೆ ಒಳ್ಳೆಯ ಬಟ್ಟೆಯನ್ನು ತೊಳೆಯತಕ್ಕಂಥ ಅಗಸನಿಂದ ಆ ಸಮಾಜಕ್ಕೆ ಏನು ಪ್ರಯೋಜನವಾದೀತು? ಎಷ್ಟು ಚೆನ್ನಾಗಿ ಬಟ್ಟೆ ತೊಳೆದು ಕೊಟ್ಟರು ಧರಿಸುವವರೇ ಇಲ್ಲಲ್ಲ. ಹಾಗೆ ಎಷ್ಟು ಚೆನ್ನಾಗಿ ಮಾತಾಡಿದರೂ ಕೂಡ ಶ್ರೋತೃಗಳಿರಲಿಲ್ಲ ಅಂತಾದರೆ ಆತನ ಮಾತು ವ್ಯರ್ಥವಾಗಿ ಹೋಗ್ತದೆ. ಆಡುವುದು ಎಷ್ಟು ಮುಖ್ಯವೋ ಕೇಳುವವರು ಇರಬೇಕಾದ್ದು ಅಷ್ಟೇ ಮುಖ್ಯ ಎನ್ನುವುದನ್ನು ಚಾಣಕ್ಯ ನೀತಿ ಹೇಳ್ತದೆ. ಶೈಲೇ ಶೈಲೇನ ಮಾಣಿಕ್ಯಂ ಮೌಕ್ತಿಕಂ ನ ಗಜೇ ಗಜೆ ಸಾಧವೋ ನಹಿ ಸರ್ವತ್ರ ಚಂದನಂ ನ ವನೇ ವನೇ. ಚಂದದ ಮಾತು. ಬೆಟ್ಟದಲ್ಲಿ ಶ್ರೇಷ್ಠವಾಗಿರತಕ್ಕಂಥ ಮಾಣಿಕ್ಯ ಸಿಗ್ತದೆ, ಆದರೆ ಎಲ್ಲ ಬೆಟ್ಟಗಳಲ್ಲಿ ಸಿಗುವುದಿಲ್ಲ. ಆನೆಯ ಕುಂಭಸ್ಥಳವನ್ನು ಭೇದಿಸಿದಾಗ ಶ್ರೇಷ್ಠವಾದಂಥ ಮುತ್ತುಗಳು ದೊರೆಯುತ್ತವೆ, ಆದರೆ ಎಲ್ಲ ಆನೆಯ ಕುಂಭಸ್ಥಳಗಳಲ್ಲಿ ಮುತ್ತು ದೊರೆಯಲಾರದು. ಅದು ಶ್ರೀಗಂಧದ ಮರಗಳಿಂದ ತುಂಬಿದಂಥ ಬೆಟ್ಟಗಳೂ ಇದೆ, ಮಲಯ ಪರ್ವತ ಅಂತ ಕರಿತೇವೆ, ಶ್ರೀಗಂಧಕ್ಕೆ ಪ್ರಸಿದ್ಧವಾದಂಥದ್ದು. ಆದರೆ ಎಲ್ಲ ಬೆಟ್ಟಗಳಲ್ಲಿ ಶ್ರೀಗಂಧವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಎಲ್ಲ ಪ್ರದೇಶಗಳಲ್ಲಿ ಸಜ್ಜನರನ್ನು ಕಾಣಲು ಸಾಧ್ಯವಿಲ್ಲ. ಸಜ್ಜನರ ಸಂಘ ದೊರೆಯಬೇಕಾದರೂ ಕೂಡ ಪೂರ್ವಜನ್ಮದ ಸುಕೃತ ಪುಣ್ಯ ಬೇಕು ಅಂತ ಹೇಳಿಬಿಡ್ತದೆ. ಹೀಗೆ ಅನೇಕ ದೃಷ್ಟಾಂತಗಳ ಮೂಲಕ ನೀತಿಯನ್ನು ಉಪದೇಶಿಸುವಂತಹ ಕೆಲಸವನ್ನು ಈ ಚಾಣಕ್ಯ ನೀತಿ ಮಾಡ್ತದೆ. ಚಾಣಕ್ಯ ನೀತಿಯಲ್ಲಿ ಇನ್ನೂ ಸ್ವಾರಸ್ಯಕರವಾದಂಥ ಅನೇಕ ವಿಷಯಗಳಿವೆ. ಮುಂದಿನ ಉಪನ್ಯಾಸದಲ್ಲಿ ಇದನ್ನೆಲ್ಲ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.